ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಏಪ್ರಿಲ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ರಾಜನ ಅನುಗ್ರಹವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ರಾಜಕೀಯದಲ್ಲಿ ಭಾಳ ಉತ್ತಮವಾದ ಅನುಗ್ರಹಗಳಾಗ್ತದೆ. ಅದೇ ರಾಜಕೀಯದಿಂದ ನಿಮಗೆ ಧನ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಮತ್ತು ವಿಶೇಷವಾಗಿ ರಾಜ್ಯದ ಅಧಿಕಾರವನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಒಳ್ಳೆ ರಾಜಕಾರಣಿಗಳ ಅನ್ನಿಸ್ಕೋಬೋದು. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಡೆವಲಪ್ಮೆಂಟ್ ಕೊಡ್ತಾರೆ ಮತ್ತು VIPಗಳಲ್ಲಿ ಸಪೋರ್ಟ್ ಕೊಡುವಂತಹ ಚಾನ್ಸಸ್ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಈ ತಿಂಗಳಲ್ಲಿ ಸಕಲ ಸುಖ ಭೋಗಗಳು ಸಿಗುವಂತಹ ಯೋಗ ಚಾನ್ಸಸ್ ಚೆನ್ನಾಗಿದೆ. ಸುಖ ಮತ್ತು ಭೋಗ ಎರಡೂ ಅನುಕೂಲ, ಯೋಗ ಭೋಗ ಅಂತೀವಲ್ಲ, ಎರಡೂ ಸಿಗುವಂತಹ ಯೋಗ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಭಾಳ ಪೂರ್ಣವಾಗಿ ಯಶಸ್ವಿಯಾಗಿ ನಡೀತದೆ. ಯಾವುದೇ ಕಾರಣಕ್ಕೂ ಯಾವ ಕೆಲಸ ಕಾರ್ಯವೂ ಉಳಿಯೋದಿಲ್ಲ. ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳೆಲ್ಲ ಸುಲಭವಾಗಿ ಆಗುವಂಥ ಕಾಲ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಈ ತಿಂಗಳಲ್ಲಿ ಉತ್ತಮವಾದ ಕೀರ್ತಿಗಳು, ಗೌರವಗಳು ಸಂಪಾದನೆ ಆಗುವಂಥ ಕಾಲ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಯಾರು ವೈದ್ಯ ವೃತ್ತಿಯನ್ನು ಮಾಡ್ತಾಯಿದ್ದೀರಿ, ಔಷಧಿ ವ್ಯಾಪಾರ ಮಾಡ್ತಾಯಿದ್ದೀರಿ, ಆಭರಣ ವ್ಯಾಪಾರ ಮಾಡ್ತಾಯಿದ್ದೀರಿ, ಬಟ್ಟೆ ವ್ಯಾಪಾರಿಗಳಿಗೆ ವಿಶೇಷವಾದ ಅಧಿಕವಾದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಈ ವ್ಯಾಪಾರ ಮಾಡೋರಿಗೆ ಧನದ ಯೋಗ ಬಹಳ ಚೆನ್ನಾಗಿದೆ. ನಿಮ್ಮ ಅಲ್ಪ ಪ್ರಯತ್ನ ಮಾಡ್ತೀರಿ ಯಾವುದೊಂದು ಕೆಲಸ ಮಾಡಬೇಕು ಅಂದರೆ, ಆ ಅಲ್ಪ ಪ್ರಯತ್ನ ದೊಡ್ಡದಾಗಿ ಇಂಪ್ರೂವ್ಮೆಂಟ್ ಆಗಿಬಿಡ್ತದೆ ನೋಡಿ ಈ ಸಲ. ಇದು ವಿಶೇಷ ಏಪ್ರಿಲ್ ತಿಂಗಳಲ್ಲಿ ನೀವು ಬರ್ತಕ್ಕಂಥದ್ದು. ನಿಮ್ಮ ಅಲ್ಪ ಕಾರ್ಯ ದೊಡ್ಡ ಕಾರ್ಯಗಳಾಗ್ತದೆ. ಅಲ್ಪ ಪ್ರಯತ್ನ ಮಾಡಿ ಸಾಕು, ಯಾವ ಕಾರ್ಯ ಮಾಡೋಕೆ ಹೋದ್ರೂ ಅದು ಬಹಳ ವಿಶೇಷವಾಗಿ ದೊಡ್ಡ ದೊಡ್ಡ ಕಾರ್ಯಗಳಾಗುವಂಥ ಚಾನ್ಸಸ್ ಬಹಳ ಚೆನ್ನಾಗಿದೆ. ಮತ್ತು ಸುಲಭವಾಗಿ ಮಾಡ್ತೀರಿ, ಈಸಿಯಾಗಿ ಕೂತ್ಕೊಂಡು ಕೆಲಸ ಕಾರ್ಯ ಮಾಡ್ತೀರಿ, ಆಯಾಸ ಪಡೋದೇ ಇಲ್ಲ. ಕಾರಣ ನಿಮ್ಮ ಬುದ್ಧಿಶಕ್ತಿಯು ಅಷ್ಟು ಚೆನ್ನಾಗಿರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಬುದ್ಧಿಶಕ್ತಿಯಿಂದ ಎಲ್ಲ ಕಾರ್ಯಗಳನ್ನು ಸುಲಭವಾಗಿ ಜಯಿಸ್ಕೊಂಬರುವಂಥ ಯೋಗ ಚೆನ್ನಾಗಿದೆ ನಿಮಗೆ. ನಿಮಗೆ ವಿಶೇಷವಾಗಿ ಏನಪ್ಪ ಅಂದರೆ ಕೋರ್ಟ್ ಕಚೇರಿಗಳಲ್ಲಿ ಏನು ತೊಂದರೆಗಳಿತ್ತು ಅವೆಲ್ಲ ಪರಿಹಾರ ಆಗುವಂಥ ಕಾಲ, ಕೋರ್ಟ್ ಕಚೇರಿಗಳಲ್ಲಿ ಜಯವಾಗುವಂತಹ ಕಾಲ ಆಗಿದೆ. ಮತ್ತು ಸಂಶೋಧನೆ ಮಾಡುವಂತಹವರಿಗೆ, ಎಕ್ಸ್ಪೆಕ್ಟ್ ಮಾಡುವಂಥವ್ರಿಗೆ ಭಾಳ ಒಳ್ಳೆ ಡೆವಲಪ್ ಆಗ್ತದೆ. ಈಗ ವಿಜ್ಞಾನಿಗಳಿಗೆ ಸಂಬಂಧಪಟ್ಟಿದ್ದು ಭಾಳ ವಿಶೇಷವಾಗಿ ಅನುಕೂಲವಾಗ್ತದೆ. ಮತ್ತು ಇವಾಗ ನೀವೇನು ಸಂಶೋಧನೆ ಮಾಡ್ತೀರಲ್ಲ, ಅದರಿಂದ ವಿಶೇಷವಾದ ಕೀರ್ತಿ ಸಂಪಾದನೆ ಆಗುವಂಥ ಕಾಲ ಚೆನ್ನಾಗಿದೆ. ಗೌರವ ಕೀರ್ತಿಗಳು ಹುಡುಕೊಂಬರ್ತದೆ, ನಿಮ್ಮ ಪ್ರಶಸ್ತಿಗಳೆಲ್ಲ ಹುಡುಕೊಂಬರ್ತದೆ. ಮತ್ತು ಸಂಶೋಧನೆಗಳೆಲ್ಲ ಯಶಸ್ವಿಯಾಗಿ ನಡೀತದೆ, ಅಭೂತಪೂರ್ಣವಾಗಿ ನಡೀತದೆ. ಮತ್ತು ಇದೆಲ್ಲ ಬಂದಾಗ ನೀವೇನಾದರೆ ಸ್ವಲ್ಪ ಜನಕ್ಕೆ ಮೋಸ ಮಾಡುವಂಥ ಬುದ್ಧಿ ಬರ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡ್ರಿ. ಮೋಸ ಮಾಡಿದರೆ ಮುಂದೆ ಬಹಳ ತೊಂದರೆ ಅನುಭವಿಸ್ಬೇಕಾಗ್ತದೆ. ನಾನು ಹೇಳ್ತಾ ಇರೋದು ಬಂಧುಗಳಿಗಾಗಿರ್ಬೋದು, ಸ್ನೇಹಿತರಿಗಾಗಿರ್ಬೋದು, ಕಂಪನಿಗಳಿಗಾಗಿರ್ಬೋದು, ಕೆಲಸ ಕಾರ್ಯ ಮಾಡೋ ಸ್ಥಳದಲ್ಲಾಗಿರ್ಬೋದು ಮತ್ತು ನಿಮ್ಮ ಹೈಯರ್ ಅಧಿಕಾರಿಗಳಿಗಾಗಿರ್ಬೋದು, ಯಾರಿಗೂ ಸಹ ಯಾವುದೇ ಕಾರಣಕ್ಕೂ ನಂಬಿಕೆ ದ್ರೋಹ ಮಾಡೋಕ್ಕೆ ಮಾತ್ರ ಹೋಗಬೇಡಿ, ಮೋಸ ಮಾಡೋಕ್ಕೆ ಹೋಗಬೇಡ್ರಿ. ಅದರಿಂದ ಮೋಸ ಮಾಡಿದ್ರೆ ಮುಂದೆ ಫಲ ಉಣ್ಬೇಕಾಗ್ತದೆ, ಹುಷಾರಾಗಿರಬೇಕಾಗ್ತದೆ. ನಿಮ್ಮ ಬುದ್ಧಿಶಕ್ತಿಗೆ ತಕ್ಕಂತೆ ಅನೇಕ ಕಡೆಗಳಿಂದ ವಿಶೇಷವಾಗಿ ಹಣದ ಹರಿವು ಚೆನ್ನಾಗಿ ಬರ್ತದೆ. ಎಲ್ಲೆಲ್ಲಿ ನೀವು ದುಡ್ಡು ಇನ್ವೆಸ್ಟ್ ಮಾಡ್ತೀನಿ ಹೋಗ್ತೀರಿ, ಎಲ್ಲೆಲ್ಲಿ ಪ್ಲ್ಯಾನ್ ಮಾಡ್ತೀರಿ, ಸೈಟ್ ಮೇಲೆ ಆಗ್ಬೋದು, ಮನೆ ಮೇಲೆ ಆಗ್ಬೋದು, ವ್ಯವಹಾರಗಳ ಮೇಲೆ ಆಗ್ಬೋದು, ಬಡ್ಡಿ ವ್ಯವಹಾರಗಳಾಗ್ಬೋದು, ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡ್ತೀರಿ ನಿಮಗೆಲ್ಲ ದುಡ್ಡುಗಳು ಹಣದ ಹರಿವು ಭಾಳ ಚೆನ್ನಾಗಿ ಆಗಿರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಒಳ್ಳೆ ಬಂಧುಗಳು, ಉತ್ತಮ ಸ್ನೇಹಿತರು ಸಿಗುವಂಥ ಕಾಲ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾರೆ, ಅವರಿಂದ ಕೆಲಸಗಳಾಗ್ತದೆ. ಹಾಗಾಗಿ ಒಳ್ಳೆ ಮಾತಾಡಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ರಿ. ಸೊ ನಿಮಗೆ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಆರೋಗ್ಯದಲ್ಲಿ ತೊಂದರೆ ಆಗುವ ಚಾನ್ಸಸ್ ಯಾವುದೂ ಇಲ್ಲ. ಆಯುಸ್ಸು ಆರೋಗ್ಯ ಎರಡೂ ಭಾಳ ಚೆನ್ನಾಗಿದೆ, ಯಾವುದೇ ಕಾರಣಕ್ಕೂ ತೊಂದರೆ ಬರೋ ಚಾನ್ಸ್ ಇಲ್ಲ. ಮತ್ತು ಸಹೋದರರಿಂದ ಸಿಗುವಂಥ ಫಲ ಭಾಳ ಕಡಿಮೆ, ಸಹಾಯ ಸಿಗುವಂಥ ಭಾಳ ಕಡಿಮೆ. ಹಾಗಾಗಿ ಏನು ತೊಂದರೆ ಅಂತೂ ಇಲ್ಲ ಅವ್ರ ಕಡೆಯಿಂದ. ಸೊ ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ನೀವು ಈ ತಿಂಗಳಲ್ಲಿ ಸ್ವಲ್ಪ ಆಂಜನೇಯನ ಪೂಜೆಯನ್ನು ಮಾಡುವಂತಹದ್ದು, ಆಂಜನೇಯನಿಗೆ ವಿಳೆದೆಲೆ ಹಾರ ಹಾಕುವಂತಹದ್ದು, ಆಂಜನೇಯನಿಗೆ ಪಂಚಾಮೃತ ಅಭಿಷೇಕ ಮಾಡುವಂತಹದ್ದು ಮತ್ತು ಆಂಜನೇಯನ ದೇವರ ಗುಡಿಗೆ ಹೋಗಿ ಬರುವಂತಹದ್ದು, ಇವೆಲ್ಲ ಮಾಡಿದ್ರೆ ಎಲ್ಲ ಕಷ್ಟಗಳ ಪರಿಹಾರವಾಗ್ತದೆ. ಯಾಕೆಂದರೆ ಬುದ್ಧಿರ್ ಬಲಂ ಯಶೋ ಧೈರ್ಯ ಇಷ್ಟು ಕೊಡ್ತವಂಥ ಹನುಮಂತ ದೇವರು. ಹಾಗಾಗಿ ಇಷ್ಟು ನಿಮಗೆ ಈ ತಿಂಗಳಲ್ಲಿ ಬಹಳ ಅನುಕೂಲವಾದ ವಾತಾವರಣ ಆಗಿದೆ. ಹಾಗಾಗಿ ಹನುಮಂತ ದೇವರ ಪೂಜೆಯನ್ನು ನೀವು ವಿಶೇಷ ಮಾಡಿದರೆ ಎಲ್ಲ ಕಷ್ಟಗಳ ಪರಿಹಾರವಾಗಿ ವಿಶೇಷವಾಗಿ ವಾಯುದೇವರ ಅನುಗ್ರಹದಿಂದ ಒಂದು ಧನ ಸಂಪಾದನೆ, ಆರೋಗ್ಯ, ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಬಹಳ ಚೆನ್ನಾಗಿ ಸಿಗ್ತದೆ. ನಮಸ್ಕಾರಗಳು.